ಒಂದು ಇಂಚಗೇರಿ ಊರೊಳಗೆ ಒಂದು ನಾಟಕ ಮಾಡ್ಬೇಕಂತ ಟೆಂಟ್ ಹೊಡೆದೀನಿ. ಟಿಕೆಟ್ ಎಲ್ಲ ಸೇಲ್ ಆಗ್ಯಾವ, ಬಹಳ ಖುಷಿ ಆಗೈತಿ ನನಗ. ಆದ್ರ ಒಂದು ದುಃಖ ಒಂದಾಗೈತಿ. ಖುಷಿ ಏನಪ್ಪಾ ಅಂತಂದ್ರೆ ಇವತ್ತು ಟಿಕೆಟ್ ಕೊಟ್ಟ ನಾಟಕ ನೋಡಕ್ ಎಷ್ಟು ಜನ ಬಂದಾರ, ನನ್ನ ಸಾಲೆಲ್ಲ ಮುಟ್ಟಿ ಹೋಗೈತಿ. ದುಃಖ ಏನಂದ್ರ 10 ನಿಮಿಷದಾಗ ನಾಟಕ ಚಾಲೂ ಮಾಡ್ಬೇಕು, ನಮ್ಮ ನಾಟಕದ ಹೀರೋಯಿನ್ ಕೈ ಕೊಟ್ಟು ಹೋಗ್ಯಾಳ. ವಾಟ್ಸಪ್ ದಾಗ ಬಿಟ್ಟಿದ್ದೀನಿ, ಫೇಸ್ಬುಕ್ ನಾಗ ಬಿಟ್ಟಿದ್ದೀನಿ, ಮೀಡಿಯಾದವ್ರಿಗೆ ಹೇಳಿದೀನಿ, ಪತ್ರಕರ್ತರಿಗೆ ಹೇಳಿದೀನಿ, ನಮ್ಮ ಪೊಲೀಸ್ ಸಾಹೇಬ್ರಿಗೆ ಕಂಪ್ಲೇಂಟ್ ಕೊಟ್ಟಿನಿ. ಆದ್ರೂ ಒಬ್ರು ಕಲಾವಿದ್ರು ಸಿಗುವಲ್ರು. ಕಡೆಗೆ ಯಾರೇ ಸಿಗ್ತಾರ ನೋಡೋಣಪ್ಪ ಈಗ.
ಹಲೋ ಸರ್, ನಮಸ್ತೆ.
ಹಲೋ ಹಾ ನಮಸ್ತೆ, ಹೇಳಿ ಸರ್.
ಅದೇ ನಾನು ವಾಟ್ಸಪ್ ಅಲ್ಲಿ ನೋಡ್ದೆ ನಿಮ್ಮ ನಾಟಕರಣೆ ಓಡಿಗಳಂತ.
ಹಾ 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 ಯಾಕೆ ಚುಚ್ಚು ಚುಚ್ಚು ಮಾತಾಡ್ತೇವೆ ಮರ? ಹೌದು ಹೇಳಿ, ಏನ್ ಮಾಡೋದು ಈಗ?
ಏನಿಲ್ಲ, ಇಲ್ಲಿ ನಮ್ಮೂರಾಗ ಒಂದು ನಾಟಕ ಮಾಡ್ಸಕತ್ತಿದ್ವಿ, ನಮ್ದು ನಾಟಕ ನಿಂತು ಹೋಗೈತಿ.
ಹಾ ಹಾ ಅಯ್ಯೋ ಪಾಪ. ಹಾ ಹಾ
ಅಟ್ಲೀಸ್ಟ್ ನಿಮ್ ನಾಟಕ ಆದ್ರೂ ಯಶಸ್ಸಾಗ್ಲಿ ಅಂತ ತಿಳ್ಕೊಂಡು ಒಂದು ಹುಡುಗನ್ ರೆಡಿ ಮಾಡಿದ್ದೀನಿ.
ಏ ಕಳ್ಸೋ ಯಪ್ಪ, ಪುಣ್ಯ ಹತ್ತ ದಿನಕ್ಕೆ ಜನ ಕಲ್ ತಗೊಂಡಿರ್ತಾರ ಇಲ್ಲ ನನಗೆ ಹೊಡ್ಯಾಕ. ನಿನ್ನ ಕೈ ಮುಗಿದು ಕಾಲ್ ಬೀಳ್ತೀನಿ, ಜಲ್ದಿ ಕಳ್ಸೋರು.
ಅಲ್ಲ, ಸ್ವಲ್ಪ ಹುಡುಗನ ಭಾಷೆ ಯದ್ವಾ ತದ್ವಾ ಐತಿ, ಅದನ್ನ ನೀನೇ ಅರ್ಥ ಮಾಡ್ಕೋಬೇಕು.
ನೀ ಒಟ್ಟ ತಲೆ ಕೆಡ್ಸ್ಕೋಬೇಡ, 100 ನಾಟಕ ಮಾಡಿ ನನಗೇನು ವಜ್ಜಲ್ಲ, ನಿನ್ನ ಕೈ ಮುಗಿದು ಕಾಲ್ ಬೀಳ್ತೀನಿ, ಜಲ್ದಿ ಕಳ್ಸೋನು ಜಲ್ದಿ.
ಮೊದಲ ಹೇಳ್ತೀನಿ, ಆ ಹುಡುಗನ ಭಾಷೆ ಅರ್ಥ ಮಾಡ್ಕೋ.
ಆಯ್ತಪ್ಪ ಆಯ್ತಾಯ್ತು.
ಏ ಹೋಪ, ಹೋಗ, ಹೇಳಿ ನೋಡು, ಹೇಳಿ ನೋಡು, ಹೋಗ ಹೋಗ. ನನ್ನ ಗೆಳತಿ, ನನ್ನ ಗೆಳತಿ, ನನ್ನ ನೋಡಿ ನೀ ನಗತಿ.
ಹೊಡಿ 9. ತಲೆ ಕೆಟ್ಟಿರ್ಬೇಕು ಆಕಿಗೆ.
ಓಣಿ ಹಿಡಿದು ನಾ ಬರುವಾಗ ಹಳ್ಳ ಒಡಿತಿದ್ದಿ ನಿಂತ ಮ್ಯಾಳ್ಗೆ ಮ್ಯಾಗ, ಮನಸ್ಸಾಯ್ತು ನಿನ್ನ ಮ್ಯಾಲೆ.
ಆ ಬಾ ಬಾ ಬಾ. ಹಾ ಏನು ಗಂಡಸರ ಮ್ಯಾಗೂ ಮನಸ್ಸಾಕೈತೆ ನನಗ?
ಎಮ್ಮಾಸ್ತರ ಎಮ್ಮಾಸ್ತರ, ನಮಸ್ಕಾರ ನೀ.
ಅದ ಇವನ ಹೇಳ. ಹೋಗೋ ಮಾರಾಯ, ನಂದು ನನಗ ಹತ್ತದ ನಾಟಕ ಇರೋ ನೀವು ಓಡಿಗಳತ್ತ ಇವ್ ನೀ ನಮಸ್ಕಾರ ಅನ್ಬೇಕತ್ ನಾ ನಡ್ಯಾಕ.
ಎಮ್ಮಾಸ್ತರ ನಮಸ್ಕಾರ ನೀ.
ಅನ್ನಿ ಅಲ್ಲದ ಅಂದ್ಯ.
ಆಯ್ತ್ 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 ಆಯ್ತ್.
ಹೀರೋಯಿನ್ ಒಳಗ್ ನುಗ್ತೇನ? ಸರಿ, ನಮಸ್ಕಾರ ನಮಸ್ಕಾರ. ಯಾರು ನೀನು?
ಇನ್ಯಾಗ ನಮ್ಮ ಮನುಷ್ಯ ಫೋನ್ ಮಾಡಿದ್ದ.
ಓ ಏನಾಗ ಫೋನ್ ಮಾಡ್ದವ್ ನಿಮ್ ಮನುಷ್ಯ ಅನವ?
ಹೌದ್ ಹೌದ್ ಹೌದ್.
ಹಂಗಾರೆ ಎದಕ್ಕೆ ಬಂದಿ ಇಲ್ಲಿ?
ನಿಮ್ಮಲ್ಲೇನ ಹೆಣ ಪಾತ್ರ ಖಾಲಿ ಐತಂತ.
ಇನ್ನೊಂದು 10 ನಿಮಿಷ ಬಿಟ್ಟು ಬಾ, ನಾ ಹೆಣಾಗಿ ಬೀಳ್ತೀನಿ. ನನ್ನ ಪಾತ್ರ ನೀ ಮಾಡ ಮಗನ, ಹೆಣ್ಣು ಪಾತ್ರ.
ಅದೇ ಹೆಣ ಪಾತ್ರ.
ಸಾಯಿಲ ಕೂತ್ರ ಶನಿ ಕಾಟತ್ತ, ಟಾಯ್ಲೆಟ್ ಕೂತ್ರ ಹಂದಿ ಕಾಟ.
ಛೀ.
ಚಂದಾಗಿ ನಾಟಕ ಮಾಡ್ಬೇಕಂದ್ರೆ ಇಂಥ ತದ್ರ ಮಕ್ಳು ಕಾಟ ಮಾಡ, ಅದು ಹೆಣ್ಣು ಪಾತ್ರ.
ಆಯ್ತ್.
ಸರಿ, ಹಿಂದೆ ಏನ್ರಿ ಮಾಡಿದ ಅನುಭವ ಅದಾವನ?
ಹಿಂದೆ ಸಿಕ್ಕಾಪಟ್ಟಿ ನಾಟಕಿ ಮಾಡೀನಿ.
ನಾಟಕಿ ನಾಟಕ.
ಹಾ. ಅದೇ ಸಿಕ್ಕಾಪಟ್ಟಿ ನಾಟಕಿ ಮಾಡೀನಿ.
ಸಿಕ್ಕಾಪಟ್ಟಿ ಏನ್ ಗಂಟು ಬಿತ್ತು ಮರ, ಇದ್ರ ಸಣ್ಣದು ಸಿಕ್ಕಾಪಟ್ಟಿ ಅಂದ್ರೆ ಬಹಳ.
ಹಾ ಹಾ ಹಾ.
ಸರಿ, ಯಾವ್ದು ಮಾಡಿ ಹೇಳೋದು?
ನಂದು ಪಟ್ ನಾಟಕಿ.
ತೆಗೆದು ಬಿಟ್ಟೆನ ಮಗನ ಮಾರಿ, ಕನ್ನಡನೇ ಮಾತಾಡಕ್ ಬರಾಗಿಲ್ಲ. ಪಟ್ಟತ್ತ ಫಸ್ಟ್ ಇರ್ಲಿ ಹೇಳಪ್ಪ, ಯಾವ್ದು ಹೇಳೋದು?
ಪಟ್ಟ. ನನ್ನ ಪಟ್ ನಾಟಕಿ ಯಾವ್ದು ಗೊತ್ತೇನು?
ಹಾ ಹಾ ಏಯ್, ಕಿತ್ತೂರು ಚೆನ್ನಮ್ಮ.
ನಮ್ಮವ್ ಚೆನ್ನವ್ವ. ಅದೇ ನಮ್ಮವ್ ಚೆನ್ನವ್ವ.
ಮತ್ತೆ ಕಿತ್ತೂರ
ಅದು ನಿಮ್ಮವ್ವ.
ನಾನು ಬುಡಕ ಬಂದಾರಿ ಮಗ. ಇಲ್ಲಿ ಏ ಬಾಯ್, ಮಜಾಕ್ ಮಾಡಕ್ ಹೋಗ್ಬೇಡ. ಇದರ ಯಾವ ಪಾತ್ರ ಮಾಡಿದಿ?
ಇದ್ರಾಗೂ ಧಮ್ ಧಮ್ ಮಾಡೀನಿ.
ಇರುವೆ ಸಣ್ಣ ದೊಡ್ಡ ಏನು ಗಂಟು ಬಿತ್ತು ಮರ, ಇದು ಯಾವ್ದು ಮಾಡಿ ಹೇಳದ್ರ?
ನೀ ಪಟ್ ನಾಟಕಿನ ಮುಂದೆ ಕೂತು ನೋಡ್ತೀಯನ, ಹಿಂದೆ ಕೂತು ನೋಡ್ತೀಯ?
ಇದು ನೋಡ್ರಿಪ್ಪ, ಎಲ್ಲಾರ್ಗತ್ಲೆ ಮುಂದೆ ಕೂತೆ ನೋಡ್ತಾರೆ, ಹಿಂದ್ ಕೂತೇನ ಪಡ್ದ ನೋಡ್ತಾರ.
ಹಂಗಲ್ಲ ಮಾಸ್ತರ.
ಹಾ, ಮತ್ತೆ?
ನೀ ಹಿಂದೆ ಕೂತು ನೋಡಿದೆ ಅಂದ್ರ ನನ್ನ ಪಾತ್ರ ಏನೈತಂತ ನಿನಗ್ ಗೊತ್ತಾಗ್ತಿತ್ತು.
ಓ, ಆಟ ಸೀಕ್ರೆಟ್ ಪಾತ್ರ.
ಹಾ.
ಏನೋ ಪಾತ್ರ ಇದ್ದಂಗ ಅದು. ಸರಿ, ಏನಾಗಿದೆ ನೀನು?
ನಾನು ಏನಾಗಿದೆ ಗೊತ್ತನ?
ಗೊತ್ತಿಲ್ಲಪ್ಪ.
ಕ್ವಾಟಿ ಗ್ವಾಡೆಗಿದ್ಯಾ? ಒಟ್ಟೊಟ್ಟ ಅಳಿಗಾಡ್ಸ್ಕೊಟ್ಟಿಲ್ಲ. ಗಪ್ಪನ ಹಿಡ್ಕೊಂಡು ಕುಂತು.
ಏನ್ ಹಿಡ್ಕೊಂಡು?
ಬದಾಮ್ ಬದಾಮ್ ಮೆರಿ ಕಚಾ ಬದಾಮ್.
ಏಯ್, ಮಜಾಕ್ ಮಾಡಕ್ ಬಿಡಿ. ಎಲ್ಲಿ ಬದಾಮ್ ತಂದಿ ಅದ ನೋಡಿ, ನನಗ ಮೂರ್ ಹೊತ್ತು ಊಟ ಹೋಗಂಗಿಲ್ಲ ಅದ ನೋಡಿದ್ರೆ. ಸರಿ, ಇದ್ರ ಡೈಲಾಗ್ ಅದ?
ಹಾ, ಇದ್ರ ಡೈಲಾಗ್ ಅದಾವ. ಇನ್ನೊಂದ್ ನಾಟಕ ಏನೈತಿ?
ಸರಿ, ಯಾವ್ದು ಮಾಡಿ ಹೇಳು.
ಯಾವ್ದು ಗೊತ್ತನ? ಕಿಲೇಜ್ ಕಿನ್ನೆ.
ಆ?
ಕಿಲೇಜ್ ಕಿನ್ನೆ.
ಏ, ನೀನ ಕಾಲೇಜು ಕನ್ಯೆ.
ಅದೇ ಕಿಲೇಜ್ ಕಿನ್ನೆ.
ಗೊತ್ತಾಯ್ತು ನನಗೆ.
ಯಾವ?
ಮೊದಲನೇ ನಾಟಕದೊಳಗ ನೀನು ಬಾಳ ಕ್ವಾಟಿ ಗೋಡಿಗೆ ಅಂದ್ರ ಇದ್ರ ಕಾಲೇಜ್ ಆಗಿರ್ಬೇಕು.
ಅಲ್ಲ.
ಮತ್ತ?
ಇದ್ರಾಗ ಕಿನ್ನೆ ಆಗಿದ್ದೆ.
ಕಿನ್ಯೆ ಅಂದ್ರ ಕನ್ಯಾ, ಆ ಕನ್ಯಾ ಪಾತ್ರ. ಏ, ಪುಣ್ಯಾತ್ಮ, ನನಗೂ ಅದೇ ಬೇಕಾಗ್ಯದ ಯಪ್ಪ. ಇದ್ರಾಗ್ರೆ ಡೈಲಾಗ್ ಅದಾವನ?
ಇದ್ರ ಡೀಲ್ ಆಗಿದ್ದು.
ಇದ್ದು.
ಇದ್ರ ಡೀಲ್ ಆಗಿದ್ದು.
ಇದ್ದು.
ಇದ್ರ ಡೀಲ್ ಆಗಿದ್ದು.
ಇದ್ದು.
ಬಾ ಕುಂದ್ರ ಬಾ ಚಡ್ಡ್ಯಾಗ. ನನಗೂ ಈಗ ಗೊತ್ತಾಯ್ತು.
ಏನ್?
ನಿಮ್ಮ ನಾಟಕ ಯಾಕೆ ಓಡಗಳಂತ ನನಗೀಗ ಗೊತ್ತಾಯ್ತು.
ಯಾಕೆ ಹೋಗ?
ಹಿಂಗ ಮೈ ಮ್ಯಾಗ ಬಂದ್ ಬಂದ ನಿಮ್ಮ ನಾಟಕ ನೋಡಿ ಓಡಿಗಳ. ಹೌದಲ್ರ ಅಣ್ಣಾರ? ಜಾಡ್ಸೋ.
ನಾಟಕ ಮಾಸ್ತರ್ ಮರ್ಯಾದೆ ಕಳ್ದಿಲ್ಲ.
ಆಯ್ತ್, ತಪ್ಪಾಯ್ತು.
ಏ, ಇದ್ರಾಗ ಡೈಲಾಗ್ ಅದಾವ ತಿಳಿದಿಲ್ಲಿ.
ಹಾ.
ಸರಿ, ಯಾವ್ದಾವ ಹೇಳೋ.
ನನಗ ಡೀಲಾಗ್ ಹೇಳಬೇಕಂದ್ರ ನನಗ ಮೂಡ್ ಬರ್ಬೇಕು.
ಹಾ, ಹಾ. ಮೂಡ್ ಬರ್ಬೇಕಾ?
ಡೀಲಾಗ್ ಹೇಳಾಕ ಮೂಡ್ ಬರ್ಬೇಕು.
ಏ, ಕಬ್ಬಿನ ಪಡಕ್ ಹೋಗ್ಬೇಕ?
ಆಹಾ.
ಹಾ?
ಡೀಲಾಗ್ ಹೇಳ್ಬೇಕಂದ್ರ ನೀ ಡೀಲಾಗ್ ಹೇಳ್ಬೇಕು.
ಓ, ನಾ ಡೈಲಾಗ್ ಹೇಳಿದ್ರೆ ನಿನಗೆ ಮುಂದಿನ ಡೈಲಾಗ್ ಬರ್ತಾವ.
ಹಾ.
ಓ, ಸರಿ ಸರಿ.
ಹಾ.
ಹೇಳಲೆ?
ಹೇಳು. ಹಾ. ಆ.
ಬರ್ಲೆ?
ಆ.
ಯಾವ ಡೈಲಾಗ್ ಹೇಳ್ಬೇಕು ನಿನಗೆ?
ನೀ ನನಗ I love you ಅಂತ ಹೇಳ್ಬೇಕು.
ಹಾ, ಹಾ. ಓ, ಅಂದ್ರೆ ನೀ ಮುಂದಿನ ಡೈಲಾಗ್ ಹೇಳ್ತಿ.
ಹೌದು.
ಸರಿ ಸರಿ.
ಎಡ್ದಮ್ಮ ಆಯ್ತ ಹೂವ ಸ್ವಲ್ಪ ಚಲೋ ಅದ್ ಹಿಡ್ಕೋ ಎಲ್ಲಾರ ನೋಡು ಹಿಡ್ಕೊ.
ಮೈಲಾರಿನ? ಪಕ್ಕ ಆಯ್ತು, ನಾ I love ಹೇಳ್ತೀನಿ.
ಆ.
ಮುಂದಿನ ಡೈಲಾಗ್ ಹೇಳು.
ಹಾ.
I love you.
Two.
I love you.
Two.
I love you.
ಏ ಟೂ.
ಏ, ಮುಂದ.
ಮುಂದೆ ಚರಗಿ ತಗೊಂಡು ಕಬ್ಬಿನ ಪಡದಾಗ ಚಲೋ.
ನಾಟಕನ ಡಬ್ ಕೆಡುತ್ತಾನ್ರಿ ಮಗ. ಏಯ್, ಮಜಾಕ್ ಮಾಡಕ್ ಹೋಗ್ಬೇಡ.
ಹಾ.
ಜನ ಎಲ್ಲ ರೊಕ್ಕ ಕೊಟ್ಟು ಬಂದಾರ, ಓಡ್ಸಾಡಿ ಹೊಡಿತಾರ ನನಗ ಅವ್ರು.
ಹಾ.
ಜಲ್ದಿ ನಾಟಕ ಚಾಲೂ ಮಾಡ್ಬೇಕು ನಾವು.
ಆಯ್ತ್ ಆಯ್ತ್.
ನಮ್ಮ ನಾಟಕ ಯಾವ್ದು ಗೊತ್ತನ?
ಯಾವ್ದು ನಿಮ್ಮ ನಾಟಕಿ?
ಪೌರಾಣಿಕ ನಾಟಕ.
ಓ, ಪುರಾಣ ಹೇಳ್ತಿದ್ದಿ.
ಎಲ್ಲ ಮನಗುಳಿ ಆಕಾಶಕ್ಕೆ ಕರ್ಸಿ ಭಜನಾ ಮಾಡಿಸ್ತೀನಿ.
ಆಯ್ತ್.
ಮಂಗ್ಯನ ಮಗನ, ಪುರಾಣ ಪೌರಾಣಿಕ ಅಂದ್ರೆ ಹಳೆ ನಾಟಕ.
ಹಾ ಯಾವ್ದು ನಿಮ್ ನಾಟಕಿ?
ನಾಟಕದ ಹೆಸರು ಏನು ಗೊತ್ತ? ಸತ್ಯವಾನ ಸಾವಿತ್ರಿ.
ಸತ್ತೋನ್ ಶಿವರಾತ್ರಿ.
ಸತ್ತಾವ್ ಶಿವರಾತ್ರಿ ಅಲ್ಲೋ ಮಂಗ್ಯ, ಸತ್ಯವಾನ ಸಾವಿತ್ರಿ.
ಆಯ್ತಾಯ್ತು, ನೀ ಟೆನ್ಷನ್ ತಗೋಬೇಡ, ನೀ ಟೆನ್ಷನ್ ತಗೋಬೇಡ.
ಯಾವಲೇ ನೀ ಟೆನ್ಷನ್ ಕೊಡಾಕತ್ತಿ ಈಗ ನೋಡೀಗ. ಇಲ್ಲಿ ನಿನ್ನ ಗಂಡ ಸತ್ತು ಬಿದ್ದಿರ್ತಾನ.
ಲಗ್ನಕ್ಕಿಂತ ಮುಂಚೆನೆ ಸತ್ತು ಹೋತು.
ಅದು ನಾಟಕಲೇ.
ಓ, ನಾಟಕಿ.
ನಾಟಕಿ ನಾಟಕ ನೋ ಮಗನ. ನಿನ್ನ ಗಂಡ ಇಲ್ಲಿ ಸತ್ತು ಬಿದ್ದಿರ್ತಾನ.
ಆಯ್ತು.
ನೀನು ಸಾವಿತ್ರಿ.
ನಾನು ಶಿವರಾತ್ರಿ.
ಯಾವ್ದೊಂದು ರಾತ್ರಿ ಇಟ್ಕೋ. ಇದ್ರಾಗ ನಾ ಯಮ.
ಯಾರ್ ನೀನು?
ಯಮ.
ಎದ್ರಾಗದಿ ಜಮ.
ಮಜಾಕ್ ಮಾಡಕ್ ಹೋಗ್ಬೇಡ.
ಆಯ್ತಾಯ್ತು.
ಏನು ಈಗ ಇಲ್ಲಿ ನಿನ್ನ ಗಂಡ ಸತ್ತು ಬಿದ್ದಿರ್ತಾನ. ನಿನ್ನ ಗಂಡ ಇಲ್ಲಿ ಸತ್ತು ಬಿದ್ದಿರ್ತಾನ.
ಏ, ಒಂದ್ ನಿಮಿಷ ಇರು. ಅಗಳಿಂದ ನಿನ್ನ ಗಂಡ ಸತ್ತು ಬಿದ್ದಾನ, ನಿನ್ನ ಗಂಡ ಸತ್ತು ಬಿದ್ದಾನ ಅಂತ ಹೇಳಾಕತ್ತಿ. ನನ್ನ ಗಂಡ ಎಟ್ಟ ಮಂದಿ ಅದ್ರ ಮಾಸ್ತರ?
ಅವ್ನು ಒಬ್ಬನೇ ಅಲೇ.
ಏ, ಅಗಳಿಂದ ಹೇಳಕತ್ತಿ ಇಲ್ಲ, ಒಬ್ಬನೇ ಅಲ್ಲವಾ, ಬಾಳ ಮಂದಿ ಇದಾರ.
ನಿನ್ನ ತಲೆಯಾಗ ಹೋಗ್ಲಿ ತಂಗ ಹೇಳಾಕತ್ತಿ ನಾನು.
ಓ, ಅದು ಹೋಗ್ತತಿ ಮಾಸ್ತರ್, ಅದು ಹೋಗ್ತತಿ.
ಈಗ ನೋಡಪ್ಪ, ನಿನ್ನ ಗಂಡನ ಪ್ರಾಣ ಯಮಾದವನ ಒಯ್ಯುವಾಗ ನೀ ಏನ್ ಅನ್ಬೇಕು?
ನಾ ಏನಂತೀನಿ? ಸಿಂಪಲ್ ಅಟ್ಟೆ.
ನಾಟಕ
ಬಂದಿದಿ ಕರ್ಕೊಂಡು ಹೋಗಂತೀನಿ, ಹೌದಲ್ಲ?
ಅಣ್ಣ ಹಂಗಿಲ್ಲ, ನೀವಿಬ್ರು ಸರಿಯಾಗಿ ನಾಟಕ ತಿಳ್ಕೊಂಡಂಗ ಕಾಣಂಗಿಲ್ಲ. ಇಲ್ಲೆಲ್ಲ ಹಿರಿಯರ್ ಅದಾರ. ಸತ್ಯವಾನ ಸಾವಿತ್ರಿ ನಾಟಕ ಹೆಂಗಿರ್ತದಂದ್ರ ಗಂಡನ ಪ್ರಾಣ ಒಯ್ಲಾರ್ದಂಗ ತಡಿಬೇಕು ನೀವು.
ಓ.
ಗೊತ್ತಾತಲ್ಲ? ನಿನಗೊಂದು ಡೈಲಾಗ್ ನಾ ಕಲಿಸ್ಕೊಡ್ತೀನಿ. ಆ ಡೈಲಾಗ್ ಸರಿಯಾಗಿ ಹೇಳಿದ್ರ ಯಮ ನಿನ್ನ ಗಂಡನ ಪ್ರಾಣ ಬಿಟ್ಟು ಹೋಗೋಣ. ಬಾ, ಸಿಂಪಲ್ ನಾಟಕ.
ಇಷ್ಟೇ.
ಆ ನಿನ್ನ ಡೈಲಾಗ್ ಕಲಿಸ್ಕೊಡ್ತೀನಿ ನೋಡು.
ಹಾ, ಆಯ್ತು.
ನೋಡು.
ಹಾ, ಯಾಕ ಕುದುರೆ ಜಡ್ಡು ಬಂತೇನ?
ಡೈಲಾಗ್ ಲೇ ಮಗನ ನಿಂದಿದ.
ಓ, ನಿನ್ ಡೀಲಾಗ್ ಹಿಂಗೈತಿ.
ಓ, ನಂದ್ ಹಿಂಗೈತೆ ನಿಂದ ಆ, ಬಾ, ಆ. ನೋಡು, ಚಂದಾಗಿ ನೋಡು. ಅಯ್ಯೋ ಯಮನೆ, ನನ್ನ ಪತಿಯ ಪ್ರಾಣವನ್ನು ಬಿಟ್ಟು ಬಿಡು, ಇಲ್ಲದಿದ್ದರೆ ಯಮಲೋಕದವರೆಗೆ ಬರುವೆ.
ನನ್ನ ಕೈಲಾಗಲ್ಲ.
ಯಾಕುಲೇ?
ಇಟ್ಟಿಟ್ಟುದ್ದ ಡೀಲಾಗ ನನ್ನ ಕೈಲಿ ಹೇಳಕ್ಕಾಗಲ್ಲ.
ಅದಕ್ಕೆ ಏನ್ ಮಾಡಿದೆ?
ಇದನ್ನ ತುಂಡು ಮಾಡು.
ತುಂಡು ಮಾಡಕ್ ಏನ್ ಚಿಕನ್ 65?
ಏ ಮಾಸ್ತರ್, ತುಂಡು ಮಾಡ್ದಿ ಚಲೋ ಆತು, ಇಲ್ಲಾಂದ್ರೆ ಕಮಿಟಿಯವ್ರಿಗೆ ಹೇಳಿ ಹೋಗ್ಬಿಡ್ತೇನೆ ನಾನು.
ಇಲ್ಲ, ಬಾಲಿ ಬಾಲಿ.
ತುಂಡು ಮಾಡಿದನು.
ಯಾನ ತುಂಡು ಅಂದ್ರೆ ಏನ್ರು?
ಅಟ್ಟು ಗೊತ್ತಿಲ್ಲ ನೋಡ್ರಿ ಮಾಸ್ತರ್ಗ.
ಡೈಲಾಗ್ ದೊಡ್ಡದಾಗಿದ್ ಶಾರ್ಟ್ ಕಟ್. ಸರಿ, ನಿನ್ನ ಭಾಷೆದೊಳಗೆ ತುಂಡು ಮಾಡ್ತೀನಿ.
ಹಾ, ಮಾಡು.
ಲೇಟ್ ಮಾಡಬೇಡ, ಜನ ರೊಕ್ಕ ಕೊಟ್ಟು ಬಂದಾರ ನೋಡು. ಅಯ್ಯೋ ಯಮನಿ.
ಸಾಕು.
ಇಷ್ಟೇ?
ಇಷ್ಟೇನು? ಅಲ್ಲಿಂದ ಹಿಡಿದು ಇಟ್ಟು ಐತಿ ಇಟ್ಟೆ ಅಂತ ಹೌದಲ್ವ ಕಾಕರ?
ಆಯ್ತಪ್ಪ.
ಅದನ್ನ ಕಟ್ ಮಾಡಿದಿಲ್ಲ.
ಅದನ್ನ ಅಟ್ರೆ ಕರೆಕ್ಟ್ ಹೇಳು. ಅಯ್ಯೋ ಯಮನಿ.
ಹಾ, ಹೇಳಿ.
ಹಾ.
ಶುರು ಮಾಡ್ಲಿ?
ಹಾ. ಈಗ ಬಾ. ಹೆಣ್ಣ ಎತ್ತಂಗಳತ್ತಾನ, ಹೆಣ್ಣು ಮಕ್ಕಳ ಪಾತ್ರ ಇದು, ಹೆಣ್ಣು ಮಕ್ಕಳ ಎತ್ತಂಗಳ ಬೇಕು.
ಆಯ್ತ್ ಆಯ್ತ್.
BP ಏರ್ಸ್ಬೇಡ, ಜನ ರೊಕ್ಕ ಕೊಟ್ಟು ಬಂದಾರ, ಹೊಡಿತಾರ.
ಆಯ್ತ್, ನಿನ್ನ ಜೊತೆಗೆ ಬರ್ತೀನಿ ತಗೋ.
ಹಾ, ನೋಡು.
ಹಾ.
ಅಯ್ಯೋ ಯಮನಿ.
ಯವ್ವೋ ಯಮನೆ.
ಯವ್ವೋ, ನಿಮ್ಮ ಅವ್ವನೇ ಯಮ.
ಅಲ್ಲ ಅಲ್ಲ, ಅಲ್ಲ.
ಯಮಗ ಅಯ್ಯೋ ಅನ್ಬೇಕು.
ಆಯ್ತ್ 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 ಆಯ್ತ್.
ತಿಳಿ ಹಾಪ್ ಮಾಡ್ಬೇಡ ನೋಡು.
ಹಾ.
ಅಯ್ಯೋ ಯಮನೆ.
ಯವ್ವೋ ಯಮನೆ.
ಈ ಡೈಲಾಗ್ ಕ್ಯಾನ್ಸಲ್ ಇದೆ, ಇದು ಸರಿಯಾಗಿ ಹೇಳಕ್ ಬರಂಗ್ ಕಾಣಂಗಿಲ್ಲ ಇದಕ್ಕೆ ಡೈಲಾಗ್ ನೋಡು.
ಹಾ.
ಅಯ್ಯೋ ಯಮನೆ.
ಯವ್ವೋ ಯಮನೆ.
ಅಯ್ಯೋ ಯಮನೆ.
ಯವ್ವೋ ಯಮನೆ.
ಯವ್ವೋ ಯಮನೆ.
ಅಯ್ಯೋ ಯಮನೆ.
ಪಕ್ಕ ಉಲ್ಟಾ ಕ್ಯಾಂಡಿಡೇಟ್ ಅದ್ರಿ ಇದು. ಅಯ್ಯೋ ಅಂದ್ರೆ ಯಾವತ್ತು ಬಾ ಮಗನ ಐತಿ ಮೈತಿ. ಈ ಮಗ ಹಿಂಗ ಮಾಡಿದ್ರ ನಮ್ ನಾಟಕ ಗೀಟಕ ಡಬ್ ಇದ್ರ ರೊಕ್ಕ ಯಾರು ಕೊಡೋರು ನಮಗ? ಆಸ್ತಿ ಪಾಸ್ತಿ ಏನ್ರಿ ಮಾಡಿ ಕೇಳನ್ಗ. ಏ ತಮ್ಮ ಬಾರ ಇಲ್ಲಿ, ಬಾರ ಬಾರ.
ಹಾ ಹಾ.
ಆಸ್ತಿ ಪಾಸ್ತಿ ಏನ್ರಿ ಮಾಡಿ ಏನ?
ಆಸ್ತಿ ಮಾಡೀನಿ, ಪಾಸ್ತಿ ಮಾಡಿಲ್ಲ.
ಹಾ. ಹಾ.
ನಮ್ಮ ಊರಾಗ ಸಿಕ್ಕಾಪಟ್ಟಿ ಹೋಲ್ಗಳದಾವ.
ಹೋಲ್ಗಳ?
ಹಾ.
ಹೊಲಗಳು.
ಅದೇ ಹೋಲ್ಗಳದಾವ.
ಏನ್ ಬಿತ್ತಿರ್ಲಿ ಹೊಲ್ದಾಗ?
ಏ ಮೊನ್ನೆ ಸಿಕ್ಕಾಪಟ್ಟಿ ಮಳೆ ಆಗ್ಬಿಡ್ತು.
ಸಿಕ್ಕಾಪಟ್ಟಿ ಮಳಿ ಆಗಿತ್ತು, ನೀವು ಹೊಲ್ದಾಗ ಏನ್ ಬಿತ್ತಿರಿ ಹೇಳ?
ಅದೇ ಮೊನ್ನೆ ಸಿಕ್ಕಾಪಟ್ಟಿ ಮಳೆ ಆಗ್ಬಿಡ್ತು.
ಹಾ.
ಹೊಲ ತುಂಬ ಮುಕ್ಳಿ ಬಿದ್ದು ಬಿಟ್ಟಿವಿ.
ಹಾ.
ಹೊಲ ತುಂಬ ಮುಕ್ಳಿ ಬಿದ್ದು ಬಿಟ್ಟಿವಿ.
ಏ ಬಾ, ಅದು ಮೂಕನಿ.
ಏ ಮಾಸ್ತರ್, ನಾನು ಅದೇ ಮುಕ್ಳಿ ಬಗ್ಗೆನೇ ಹೇಳಾಕತ್ತೀನ.
ಓ.
ಯಾಕ ನಿಮ್ಮ ಮನ್ಯಾಗ ಯಾರು ತಿನ್ನಂಗಿಲ್ಲ ನಮ್ಮ ಮುಕ್ಳಿನ?
ಏ ತಿಂತೇವಲಿ, ನಿನಗಲ್ಲಾಕ ಬರಂಗಿಲ್ಲ, ಅದು ಮೂಕನಿ.
ಏ ಮಾಸ್ತರ, ಅಂಗಡಿಗೆ ಹೋದ್ರ ಸಾಕ, ಎರಡು ಚೀಟ್ ಕಟ್ಟಿ ಕೊಡ್ತಾರ, ಒಂದು ಕರಿ ಮುಕುಣಿ ಒಂದು ಬಿಳಿ ಮುಕುಣಿ ಅಂತ.
ಏ ನನ್ನ ಕೈ ಮುಗಿತೀನಿ, ನೀನ್ ಆಸ್ತಿನಿ ಬೇಡ ಪಾಸ್ತಿ.
ಮಾಸ್ತರ್, ನೀನು ತಲೆ ಸುದ್ದಿಲ್ಲ, ಜನ ಕರೆ ಕರೆ ತಿಳ್ಕೊಂಡ್ರೆ ನೀವು ಒಬ್ಬನೇ ತಪ್ಪ ತಪ್ಪು ತಿಳ್ಕೊಳಕತ್ತಿದಿ.
ಆಯ್ತು, ನೀನ್ ಕೈ ಮುಗಿತೀನಿ, ನೀನ್ ಆಸ್ತಿ ಬೇಡ ಪಾಸ್ತಿ ಬೇಡ, ನಾ ಏನ್ ಡೈಲಾಗ್ ಕಲಿಸಿ ನಾ ಹೇಳಿಬಿಡು ಸಾಕು.
ಆಯ್ತ್. ಹಾ, ನೀ ಹೇಳ್ದಂಗೆ ಹೇಳಿ.
ಏನ ಜನ ರೊಕ್ಕ ಕೊಟ್ಟು ಬಂದಾರ್ಲಿ. ಹಾ, ನಾ ಹೇಳ್ದಂಗೆ ಬರ್ಲ್ಯಾ?
ಆಯ್ತ್, ಬಾ.
ಏ ಗಪ್ಪಲೆ.
ಏ ಗಪ್ಲೆ,
ಡೈಲಾಗ್ ಹೋಗ್ ಮಂಗ್ಯ.
ನನ್ನ ಗಂಡ ಎಲ್ಲದನ ಊರ್ ಮಂಗೆ.
ಓ
ಯಾಕ್ರಿ ಗಂಡ ಬೇಕಿಲ್ಲ? ಮತ್ತೆ ಗಂಡಿಲ್ಲರ ಡೀಲಾಗಳು ಡೀಲಾಗಳು ಅಂದ್ರೆ ಆಗುದಿಲ್ಲ. ನನ್ ಗಂಡ ಬೇಕು.
ನಿನ್ನ ಗಂಡ ಸತ್ತು ಬಿದ್ದಾನ ಅಂತ ಹೇಳಿದೀನಿ.
ಏ ಆಗಲ್ಲ ನೋಡಮ್ಮ ಸರ್, ಗಂಡ ಬೇಕೇ ಬೇಕು. ಗಂಡಿದ್ರ ಡೀಲಾಗ ಹೇಳ್ತೀನಿ, ಇಲ್ಲ ಕಮಿಟಿಯವ್ರಿಗೆ ಹೇಳಿ ಹೋಗ್ಬಿಡ್ತೀನಿ ನಾನು.
ಏ ಏ ಬಾಯಪ್ಪ ಬಾ, ತರ್ತೀನಿ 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 ತರ್ತೀನಿ.
ಗಂಡ ಬೇಕು, ಎಲ್ಲಾದ್ರ ಕರ್ಸು ಗಂಡಗ. ಹಾ,
ಅಪ್ಪ ಯಾರೋ ಒಬ್ರು ಸಣ್ಣ ಹುಡುಗರು ಬರ್ರಿ, ಏನಿಲ್ಲ ಬರೀ ಅಲ್ಲಿ ಮಕ್ಕಳದು ಅಷ್ಟೇ ಬಾಪ. ಇಲ್ಲಿ ಬರೀ ಮಕ್ಕೋಬೇಕು, ಏನೂ ಮಾಡೋದಿಲ್ಲ ನಿಮ್ ಕೆಲಸ.
ಯಾರ ಗಂಡ ಬೇಕನ ಇಲ್ಲಿ? ಯವ್ವಾ!
ನಿನ್ನ ಬಡತಕ್ಕ ಯಪ್ಪ ಅಬ್ಬಾ. ನೀವು ಹೋಗು, ನೀವು ಅಪ್ಪ. ಈ ಸೈಜ್ ಕರೆಕ್ಟ್ ಐತ್ ನೋಡಿ. ಇಲ್ಲಿ ಮಕ್ಕೊಂಬಿಡಪ್ಪ, ಚಿತ್ತ ಮಕ್ಕೋ, ನನ್ನ ಮರ್ಯಾದೆ ಉಳಿಸು, ಇಲ್ಲಾಂದ್ರೆ 2 ನಿಮಿಷ ಸತ್ತು ಹೊಡಿತಾನ ನಾನು. ನೀ ಏನ ಘಟ ಹಿಂಗ ಆಟ ಮಕ್ಕೋರು ಕಾಕ ನೀ. ಏಯ್ ಮಜಾಕ್ ಮಾಡಕ್ ಹೋಗ್ಬೇಡ, ಗಂಡನ ಬಿಡಿ ತಂದಿ ನಾನು ಡೈಲಾಗ್ ಬರ್ಲಿ.
ಏ ಮಾಸ್ತರ್, ಏ ಮಾಸ್ತರ್, ಈಟಿಟ್ಟು ಚಡ್ಡಿ ಹಾಕೊಳ್ಳೋರು ನನಗ ಗಂಡ ಅಲ್ಲ, ಒಂದು ಲೇವಾಲರ ಬಂದಿತ್ತು ಯಾವ್ದೋ ಒಂದು ಗಂಡುಮುಟ್ಟ ಗಂಡ, ಅದನ್ನ ಹಿಡ್ಕೊಂಡು ಹಾಕಿದ್ರ ನಡೀತಿತ್ತು.
ಏನೋ ಅಲೆ ಏನೋ ಮಗ. ಏಯ್ ಕರ್ಕೊಂಡು ಹೋಗಿ ಸಂಸಾರ ಮಾಡ್ತೇನೆ, ಸುಮ್ ನಾಟಕಪ್ಪ ಇದು, ಆಕ್ಟಿಂಗ್ ಮಾಡ.
ಆಯ್ತ್. ಹಾ ಆಯ್ತ್, ಬಾ ಬಾ.
ಬರ್ಲ್ಯಾ? ಬರ್ಲ್ಯಾ?
ಏ ಮಾಸ್ತರ್ ಮಾಸ್ತರ, ಬಾಯ್ಲ್ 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 ಬಾಯ್ಲ್.
ಮತ್ತೇನಾಯ್ತಲ್ಲೇ ನೀನು?
ಬಾಳ ವಿಚಿತ್ರ ಆಗೈತಿ ಇಲ್ಲಿ.
ಏನಾಯ್ತು ಅಲ್ಲಿ ನೀನು? ಯಾಕೆ?
ಇಲ್ಲಿ ನೋಡ, ನನ್ನ ಗಂಡನ ಚಡ್ಡಿ ತೂತು ಬಿದ್ದೈತಿ.
ಏ ಮರ್ಯಾದೆ ಪ್ರಶ್ನೆ ಅಪ್ಪಿ, ಅಟ್ಲೀಸ್ಟ್ ಕೈಯರಿ ಇಟ್ಟು ಮ್ಯಾನೇಜ್ ಮಾಡು. ಸುಮ್ಮ ಕೈ ಇಡಬೇಕು, ಪ್ರಶ್ನೆ ಮಾಡಬಾರ್ದು. I dialogue ಹೇಳೋ ಮಗನ.
ಆಯ್ತ್ ಬಾ.
ಬರ್ಲ್ಯಾ?
ಹಾ.
ಯಮ್ಮಾಸ್ತರ.
ಏನದ?
ಯಮ್ಮಾಸ್ತರ.
ಏನೋ ಮಗನ?
ನಿನ್ನ ಕರಿ ಚಡ್ಡಿ ತೆಳಗ್ ಬಿತ್ತು ನೋಡಲ್ಲಿ, ನಿನ್ನ ಕರಿ ಚಡ್ಡಿ.
ಇದಕ್ಕ ಯಮರಾಜರ ಕಿರೀಟ ತರ. ಇದಕ್ಕ ನಿಮ್ಮ ಊರಾಗ ಚೊಡ್ಡಿ ನೆತ್ತೆ ಹಾಕೋತಾರ.
ಇಲ್ಲ, ಕೆಳಗ್ ಬಿತ್ತು ನಿನ್ನ ಕರಿ ಚಡ್ಡಿನ ಕೆಳಗ್ ಬಿತ್ತು.
ಏ, ನನ್ ಡೈಲಾಗ್ ನೀ ಯಾಕೆ ಹೇಳ್ತೀನಿ?
ಏ, ನಿನ್ ಡೀಲಾಗ ಯಾರು ಹೇಳೋರು?
ನಾನಾಗ ನೇನಾಗ್ತೀನಿ?
ಏ, ನಿನ್ ನೋಡಿ ಯಾರ?
ಯಾರು ನಕ್ಕಿದ?
ಸರಿ ಆ ಕಡೆ. ಅಲ್ಲಿ ನನ್ನ ಗಂಡ ನನ್ನ ನೋಡಕತ್ತನ, ನಾನು ನನ್ನ ಗಂಡ ನೋಡಕತ್ತೀನಿ. ಚೀ ಕಳ್ಳ ಸುಂಬಳತ್ತಪ್ಪ.
ಟೇಸ್ಟ್ ನೋಡು, ಉಪ್ಪು ಬರ್ತೈತಿ ಅದು. ಏನು ಗಂಟೆ ಬಿದ್ದೆ ಅಪ್ಪಿ, ಕೈ ಮುಗಿತೀನಿ, ಒಟ್ಟ ನಗಾಕ್ ಹೋಗ್ಬೇಡ. ಹುಚ್ಚು ಮಂಗಿ ಅದ. 5 ನಿಮಿಷ ಸುಮ್ಮಕ್ಕೋ, ಇಲ್ಲಂದ್ರೆ ನನಗೆ ಕರೆ ಕರೆ ಮಣಗಿಸ್ತಾನ ಮಗ ಅವ. ಹಾ ಯಪ್ಪ, ಏ ಲಾಸ್ಟ್ ಚಾನ್ಸ್ ನೋಡು, ಬರ್ಲ್ಯಾ?
ಬಾ. ಯವ್ವ ಯಮನೆ, ನನ್ನ ಗಂಡನ ಪ್ರಾಣ ಬಿಟ್ಟಿ ಚಲೋ ಆತು, ಇಲ್ಲಾಂದ್ರೆ ಚಪ್ಪಲಿಯಲ್ಲಿ ಹೊಡಿತೀನಿ ನೋಡು.
ಏ ಯಮಗ.
ಹಾ.
ಯಮ ಹೊಡೆದ್ರೆ ನಿನ್ನ ಗಂಡನ ನನ್ನ ನಿನ್ನ ಕೂಡಿ ಒಯ್ತಾನವ.
ಏ ಮಾಸ್ತರ, ಯಾವ ಹೆಂಡತಿ ಗಂಡನ ಪ್ರಾಣ ತಗೊಂಡು ಹೋಗ್ಬೇಕಾದ್ರೆ ಸುಮ್ಮ ಕುಂದಿರ್ತಾಳ್ರಿ? ಹಾಕ್ ರುಬ್ಬದ.
ನಿನ್ನ ಫೀಲಿಂಗ್ ಕರೆಕ್ಟ್ ಐತಿ.
ಹಾ.
ಕರೆ ಡೈಲಾಗ್ ತಪ್ಪೈತಿ.
ಹಾ.
ಏನು ಎಟ್ ಕಲ್ಸಿನ ಎಟ್ ಹೇಳು, ಮಜಾಕ್ ಮಾಡಕ್ ಹೋಗ್ಬೇಡ.
ಆಯ್ತು, ಬೋ ಬೋ. ಹ, ಹ. ಯವ್ವ ಯವನೇ, ನನ್ನ ಗಂಡನ ಪ್ರಾಣ ಬಿಟ್ಟಿ ಚಲೋ ಆತು, ಇಲ್ಲ ಕಮಿಟಿನ ಒಟ್ಟರು ತೊಗೊಂಬಂದ್ಬಿಡ್ತೀನಿ ಅಡ್ಡಾಡಿ. ಏಯ್! ಹಾ? ಯಾವ ಮಾಸ್ತರ? ಹಾ ಹಾ? ಒಂದ್ಸಲ ಕನ್ಫರ್ಮ್ ತಗೋತೀನಿ, ಗಪ್ಪಿರ್ರಿ. ಹೋಗೋ, ಇದ್ರ ಮೋತ್ಯ ಮದ್ದು ಹಾಕ್ಲಿ. ನನ್ನ ಗಂಡನ ಪ್ರಾಣ ತಗೊಳಕ್ ಹೋಗಿ ತಾನೇ ಪ್ರಾಣ ಬಿಡ್ತಲ್ರಿ, ಇದ್ರ ಮೋತ್ಯ ಮದ್ದು ಹಾಕ್ಲಿ. ವೆಂಕಟರಮಣ ಗೋವಿಂದ, ತಿರುಪತಿ ವೆಂಕಟರಮಣ ಗೋವಿಂದ, ಶಿವಸಾಂಬ ಜಯ ನಮ ಪಾರ್ವತಿ ಶಿವ ಹರ ಹರ. ಗಂಡ, ನಾಟಕ ಮುಗೀತು, ಕೈ ಬಿಡು.
ಓಕೆ, ಬಲಿ ಜೋರಾದ ಚಪ್ಪಾಳೆ ನಾವು.